40% ಹ್ಯುಮಿಡಿಟಿಯನ್ನು ಕೊಡ್ತಕ್ಕಂಥದ್ದು ಪಶ್ಚಿಮ ಘಟ್ಟ, 40%. ಅದರಲ್ಲೇ ಪಶ್ಚಿಮ.
ಮೇಡಮ್, ಇವತ್ತಿನ ಹೋರಾಟ ಏನು? ಯಾವುದಕ್ಕೋಸ್ಕರ ನೀವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀರಾ? ನೀವು ಏನು ಸಮಸ್ಯೆಗಳಿದ್ದಾವೆ? ನೀವು ಹೋರಾಟ ಈಗ ಸರ್ಕಾರ ಪ್ರಾಜೆಕ್ಟ್ ನಿಲ್ಲಿಸಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆಗಳು ಬರ್ತವೆ ಅನ್ನೋದು ತಾವು ಹೇಳ್ತೀರಾ?
ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ನಮ್ಮ ರಿನ್ಯೂವಬಲ್ ಎನರ್ಜಿ ಇಂಟಿಗ್ರೇಷನ್ಗೆ ತುಂಬ ಇಂಪಾರ್ಟೆಂಟ್. ಅದ್ರ ಬಗ್ಗೆ ನಮಗೆ ಡೌಟೇ ಇಲ್ಲ. ಲೋಡ್ ಬ್ಯಾಲೆನ್ಸಿಂಗ್ಗೆ ಬೇಕಾಗ್ತದೆ ಮತ್ತು ಪೀಕ್ ಪವರ್ ಮ್ಯಾನೇಜ್ಮೆಂಟ್ಗೆ ಡೆಫಿನೆಟ್ಲಿ ಬೇಕಾಗ್ತದೆ. ಆದರೆ ಆ ಪ್ರಾಜೆಕ್ಟ್ನ ಅವರು ನಮ್ಮ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಮಾಡೋದ್ರಿಂದ, ಪ್ರಾಜೆಕ್ಟ್ ಸೈಟಿಂಗ್ ಅಂತ ಏನು ಹೇಳ್ತೀವಿ, ಅದನ್ನು ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಿಂದ ಮಾಡೋದ್ರಿಂದ ನಮಗೆ ಬಯೋಡೈವರ್ಸಿಟಿ ಲಾಸ್ ತುಂಬ ಜಾಸ್ತಿ ಆಗ್ತದೆ. ಅಂದರೆ ಇದು ಕಾಂಟೆಕ್ಸ್ಚುಲಿ ಮಾತಾಡಬೇಕಂದ್ರೆ, red list species United Nation Sustainability Development Indicators ಪ್ರಕಾರ ಭಾರತದಲ್ಲಿ ತುಂಬ ಕಮ್ಮಿ ಆಗ್ತಾ ಇದೆ. ಅಂತಂದರೆ species that are already under the risk of extinction, ಅದು ಇನ್ನೂ ಎಕ್ಸ್ಟಿಂಕ್ಷನ್ಗೆ ಕ್ಲೋಸ್ ಆಗಿ ಮೂವ್ ಆಗ್ತಾ ಇದೆ. ಮತ್ತು ಲಿವಿಂಗ್ ಪ್ಲಾನೆಟ್ ಇಂಡೆಕ್ಸ್ ಪ್ರಕಾರ ನಮ್ಮ ವೈಲ್ಡ್ ಲೈಫ್ ಏನಿದೆ, ಅದು ಭೂಮಿ ಮೇಲಿರ್ಬೋದು, ಭೂಮಿಯ ಒಳಗಡೆ ಇರ್ಬೋದು, ನೀರಿನಲ್ಲಿರ್ಬೋದು, ಅವೆಲ್ಲನೂ ಕೂಡ ತುಂಬ ಒಂದು ಡೌನ್ಫಾಲಲ್ಲಿದೆ. So we are at the cusp of sixth extinction. ಆ ಒಂದು ಕಾಂಟೆಕ್ಸ್ಟಲ್ಲಿ ನಾವು ಈ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್, ಎನರ್ಜಿ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ನ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ನಲ್ಲಿ ಇಡೋದು ತಪ್ಪಾಗ್ತದೆ. ಮತ್ತು ಇದೊಂದೇ ಒಂದು ಪ್ರಾಜೆಕ್ಟ್ ಅಲ್ಲ, ಶರಾವತಿ ಒಂದೇ ಪ್ರಾಜೆಕ್ಟ್ ಅಲ್ಲ, ವರಾಹಿ ಪ್ರಾಜೆಕ್ಟು ಕೂಡ ಸೋಮೇಶ್ವರ ಮತ್ತು ಮೂಕಾಂಬಿಕಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಲಿ ಬರ್ತದೆ ಅದು, ಮತ್ತು ಟೈಗರ್ ಕಾರಿಡಾರಲ್ಲೂ ಬರ್ತದೆ. ಈ ಪ್ರಾಜೆಕ್ಟ್ ಅಲ್ಲಿ ಮಾಡೋದ್ರಿಂದ there is going to be an disproportionate ecological and environmental fallout. ನಮ್ಮ ಸ್ಪೀಶೀಸ್ ಎಕ್ಸ್ಟಿಂಕ್ಷನ್ ಜಾಸ್ತಿ ಆಗ್ತದೆ. ಮತ್ತು ಈ ಪ್ರಾಜೆಕ್ಟ್ನ ಮಾಡೋ ರೀತಿ ಇದೆಯಲ್ಲ, 18,000 ಟನ್ ಎಕ್ಸ್ಪ್ಲೋಸಿವ್ಸ್ನ ಯೂಸ್ ಮಾಡಿ, 12 ಕಿಲೋಮೀಟರ್ ಟನಲ್ಸ್ ಮಾಡಿ, 9 ಮೀಟರ್ ಡಯಾ ಟನಲ್ಸ್ ಮಾಡಿದಾಗ ಆ ಬೆಟ್ಟ ಗುಡ್ಡಗಳು ಸಡಿಲ ಆಗ್ತವೆ. Karnataka State Disaster Monitoring Authority already ಹೇಳಿದೆ ಇದು ಲ್ಯಾಂಡ್ಸ್ಲೈಡ್ ಪ್ರೋನ್ ಏರಿಯಾ ಅಂತ. ಹಿಸ್ಟಾರಿಕಲಿ ಅಲ್ಲಿ ಲ್ಯಾಂಡ್ಸ್ಲೈಡ್ಸ್ ಆಗ್ತಾನೆ ಇದೆ, ಈಗಲೂ ಆಗಿದೆ ಅಲ್ಲಿ ಹೋಗಿ ನೋಡಿದ್ರೆ. ಸೊ ಈಗ ಈ ಲ್ಯಾಂಡ್ಸ್ಲೈಡ್ಸ್ ನಾಳೆ ಆದಾಗ, ಇವರಿಷ್ಟೆಲ್ಲ ಟನಲಿಂಗ್, ಬ್ಲಾಸ್ಟಿಂಗ್ ಮಾಡಿ ಲ್ಯಾಂಡ್ಸ್ಲೈಡ್ ಆದಾಗ ನಾವು ಇದನ್ನು ಆಕ್ಟ್ ಆಫ್ ಗಾಡ್ ಅಂತ ಹೇಳ್ಬೋದಾ? ಯಾರು ಮಾಡಿದ್ದು ಇದು? ಆ ರಿಸ್ಕ್ನ, ಅಕೌಂಟಬಿಲಿಟಿನ ಅವಾಗ ಯಾರು ತಗೊಳ್ತಾರೆ? Landslide is a mass casualty ಇದೆ. ಅವಾಗ ಬಯೋಡೈವರ್ಸಿಟಿ ಲಾಸು ಆಗ್ತದೆ, ಕಾಡಿನ ನಷ್ಟವೂ ಕೂಡ ಆಗ್ತದೆ. ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಮತ್ತು ಈ ಹೋಲ್ ಪ್ರಾಸೆಸ್ಸಲ್ಲಿ Wild life act ಪ್ರಕಾರ ಆ ಒಂದು ಕಾರ್ಯಗಳು ಏನು ನಾವು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗಡೆ ಮಾಡ್ತೇವೆ, ಅದು ವೈಲ್ಡ್ ಲೈಫಿನ ಬೆಸ್ಟ್ ಇಂಟ್ರೆಸ್ಟ್ ಅಲ್ಲಿರಬೇಕು. Wild Life Act is one of the strongest act and section 29 is very clear. So ಇವರು ಅದರ ವೈಲೇಷನ್ ಮೇಲೆ ಮತ್ತೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿನಲ್ಲಿ. ಸೊ ಆಗಿರ್ಬೇಕಾದ್ರೆ ಇದೊಂದೇ ಅಲ್ಲ, ವೈಲ್ಡ್ ಲೈಫ್ ಆ್ಯಕ್ಟ್ನಲ್ಲಿ ಕ್ಲಿಯರ್ ವೈಲೇಷನ್ಸ್ ಇದೆ, ಎನ್ವೈರ್ಮೆಂಟ್ EIA 2006ನಲ್ಲಿ ವೈಲೇಷನ್ಸ್ ಇದೆ, ಫಾರೆಸ್ಟ್ ಆ್ಯಕ್ಟಲ್ಲಿ ವೈಲೇಷನ್ಸ್ ಇದೆ. ಮತ್ತು ಪ್ರಾಜೆಕ್ಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಿದಾಗ ಆ ಸುರಂಗ ಮಾರ್ಗ ತೆಗೆದಾಗ ಸಿಗತ್ತಲ್ಲ ಆ ವೇಸ್ಟ್ ಏನು ಸಿಗ್ತದೆ, ಅದನ್ನ ಮಕ್ ಅಂತ ಕರೀತಾರೆ. ಆ ಮಕ್ಕನ ಶರಾವತಿ ನದಿ ದಡದಲ್ಲೇ ಮತ್ತೆ ಹಾಕುವುದರಿಂದ ಅದೆಲ್ಲ ಮತ್ತೆ ನದಿಗೆ ಹೋಗುತ್ತೆ. ಮತ್ತೆ ಸ್ಯಾಂಡ್ ಮೈನಿಂಗ್ ಕೂಡ ಶರಾವತಿ ಮಾಡಿರೋದ್ರಿಂದ ಮತ್ತೆ ಶರಾವತಿ ನದಿ ಕೆಳಗಡೆ ಹಾಳಾಗ್ತದೆ. ಮತ್ತೆ ಹೊಸ ಬ್ರಿಡ್ಜ್ಗಳು ಕಟ್ಟಬೇಕು. ಫಾರೆಸ್ಟ್ ಒಳಗಡೆ ಇರೋ ಸ್ಟ್ರೀಮ್ಸ್ ಅಂತ ಹೇಳ್ತೀವಲ್ಲ, ಅದೊಂದು ತುಂಬ ಒಂದು ಪ್ಯೂರ್ ಆಗಿರುವಂಥ ಸ್ಟ್ರೀಮ್ಸ್. ಅದ್ರ ಪಕ್ಕದಲ್ಲಿ ರೋಡ್ ಮಾಡಿದ ತಕ್ಷಣ ಆ ಸ್ಟ್ರೀಮ್ಸ್ಗಳು ಕೂಡ ನಾಶ ಆಗ್ತದೆ. ಆ ನೀರು ಬಂದು ಶರಾವತಿಗೆ ಸೇರ್ಕೊತದೆ. ಅದು total combination is pollution of Sharavati. Sharavati ನದಿ ಇವತ್ತು, ನದಿ ಅಂತಂದ್ರೇನು? ಹರಿಬೇಕು. ಶರಾವತಿ ನದಿ ಇವತ್ತು ಹರಿತಾ ಇಲ್ಲ. ಸೊ that logically ನನಗೆ ಅನ್ಸುತ್ತೆ Sharavati river is already extinct. ಅಂತ ಒಂದು ಓವರ್ ಇಂಜಿನಿಯರ್ ಲ್ಯಾಂಡ್ಸ್ಕೇಪ್ನಲ್ಲಿ ಬಂದು ಈ ಥರ ಒಂದು ಪ್ರಾಜೆಕ್ಟ್ಸ್ ಮಾಡೋದು ಎಷ್ಟು ಸರಿ? ಸೊ ಒಂದು ನಾವು ಹೇಳ್ತಾ ಇರೋದಂದ್ರೆ, follow the law of the land, don't do it in a wildlife sanctuary. That's what our citizens stance is. And we do request the technical engineers of KPCL to come for an open dialogue with us and tell us what you are doing and answer our questions. ನಮ್ಗೆ ಯಾವುದೇ ಒಂದು ಪ್ರಶ್ನೆಗಳನ್ನು ನಮಗೆ ಒಂದೇ ಒಂದು ದಿವಸನೂ ಆನ್ಸರ್ ಸಿಕ್ಕಿಲ್ಲ, ಒಂದೇ ಒಂದು ದಿವಸನೂ ಮೀಟಿಂಗ್ಗಳು ಸಿಕ್ಕಿಲ್ಲ. Let's ಮೀಟಿಂಗ್ಗಳೇ ಇಲ್ಲ.
ಎಷ್ಟು ಮೀಟಿಂಗ್ ಅಟೆಂಡ್ ಮಾಡಿದ್ರಿ ನೀವು?
There is no meeting, there is no meeting, nobody will meet us, right?
meeting ಮಾಡ್ತಾನೆ
So come to an open forum, let's discuss this openly, put our points and let the citizens decide whether this is a project that we want. Facts.
ಇದುವರೆಗೂ ಗೌರ್ಮೆಂಟ್ ರಿಯಾಕ್ಟ್ ಮಾಡ್ತಾ ಇಲ್ಲ. ನಿಮ್ ನೆಕ್ಸ್ಟ್ ಪ್ಲಾನ್ ಏನು?
ಅವರು ಪ್ರೆಸ್ ನೋಟಲ್ಲಿ ರಿಯಾಕ್ಟ್ ಮಾಡ್ತಾರೆ. ಅವರು ಪ್ರೆಸ್ ನೋಟ್ ಕಳಿಸಿದ್ದೇ ರಿಯಾಕ್ಷನ್ ನಮ್ಮದು.
Like Election Commission.
ನೋಡುವ, ನೆಕ್ಸ್ಟ್ Plan ನೋಡುವ.
ಈಗ ಎಷ್ಟು ಇದರಿಂದ ಈ ಪ್ರಾಜೆಕ್ಟ್ ಲಾಂಚ್ ಆಯ್ತು ಅಂದ್ರೆ ಎಷ್ಟು ಫಾರೆಸ್ಟ್ ಏರಿಯಾ ಹೋಗುತ್ತೆ, ಹಾಳಾಗುತ್ತೆ?
ಸುಮಾರು ಒಂದು 500 ಎಕರೆಯಷ್ಟು ವೈಲ್ಡ್ ಲೈಫ್ ಹ್ಯಾಬಿಟ್ಯಾಟ್ ಲಾಸ್ ಆಗ್ತದೆ. And this is what we call is a theoretical design minimum. ಅಂದರೆ ಪ್ರಾಜೆಕ್ಟ್ ಡಿಸೈನ್ ಮಾಡಿದವರು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಸಿಗಬೇಕು, ತುಂಬ ಜನರಿಗೆ ಇದು ವೈಲ್ಡ್ ಲೈಫ್ನ ನಾಶ ಮಾಡುತ್ತೆ, ಕಾಡನ್ನ ನಾಶ ಮಾಡುತ್ತೆ ಅಂತ ಅನ್ನಿಸ್ಬಾರ್ದು ಅಂತ ಒಂದು ಥಿಯರಿಟಿಕಲ್ ಆಗಿ ಒಂದು ನಂಬರ್ ಕೊಟ್ಟು ಹೇಳಿರ್ತಾರೆ. So it's a theoretical minimum.
ಅಂದ್ರೆ ಪ್ರೈವೇಟ್ ಪರ್ಸನ್ಸ್ಗೋಸ್ಕರ ಇದು ಮಾಡ್ತಾ ಇರೋದು.
ಇಲ್ಲ, it's a public utility project, it's a much needed project. ಬೇಕು ನಮಗೆ, ಯಾಕಂದರೆ ರಿನ್ಯೂವಬಲ್ ಎನರ್ಜಿ ಇಂಟಿಗ್ರೇಷನ್ ಆಗಂದ್ರೆ ಈ ಥರ ಪ್ರಾಜೆಕ್ಟ್ಸ್ ಬೇಕು. But not in the wildlife sanctuaries, not in the ecologically fragile regions like Western Ghats where landslide is a problem, right? That's all is. Okay.
Thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.